ನೀರುಳಿಸಿ,
ಪಕ್ಷಿ ಪ್ರಾಣಿಗಳಿಗೆ ನೀರುಳಿಸಿ,
ಪಕ್ಷಿ ಪ್ರಾಣಿಗಳಿಗೆ ನೀರುಳಿಸಿ.
ನೀರುಳಿಸಿ, ನೀರುಳಿಸಿ.
ಬೇಗ ಬಾರೋ.
ವೈರಲ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಅದು ಯೋಚನೆ ಮಾಡ್ತಾ ದರ್ಶನ್ ಅವರ ಅಭಿಮಾನಿಗಳ ನಾವು ಈ ನಮ್ಮ ಅಭಿಯಾನ ಉದ್ದೇಶ ಪ್ರತಿ ವರ್ಷನೂ ಸಹ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಪ್ರತಿ ವರ್ಷ 4 ವರ್ಷ 4 ವರ್ಷದಿಂದ ಬರೀ ಒಂದಿನಕ್ಕೆ ಸೀಮಿತ ಅಲ್ಲ, ಮುಗಿಯೋರ್ಗು 2 ತಿಂಗಳು ಮಟ್ಟ ಮಾಡ್ತಾ ಇದ್ವಿ.
ಇವತ್ತು ಈ ಒಂದು ಅಭಿಯಾನ ಅಂದ್ರೆ ಮರಗಳು ಇಲ್ಲಿ ಸುತ್ತ ನಮ್ಮ ಕೋರ್ಟ್ ಮುಂದೆ ಒಂದು 50 ಮರಗಳಿದೆ. ಇದಕ್ಕೂ ಕೂಡ ನಾವು ಒಂದು
ಕೈ ಜೋಡಿಸ್ತೀವಿ ಅಂತ ಅಂದ್ಬಿಟ್ಟು ಮಹೇಂದ್ರ ಸಿಂಗ್ ಕಾಲಪ್ಪ ಅವರಾಗ್ಲಿ, ಭೈರತಿ ಲಿಂಗರಾಜ್ ಅವರಾಗ್ಲಿ ಎಲ್ಲರೂ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಈಗ ಕೋರ್ಟ್ ರೋಡಲ್ಲೇ ತಂಪಾಗಿದೆ. ಹಾಗಾಗಿ ಒಂದು 50 ಬೌಲ್ಗಳು ಪ್ರತಿಯೊಂದು ಮರಕ್ಕೂ ಮೊಳೆ ಹೊಡಿಬಾರ್ದು, ತಂತಿ ಕಟ್ಟಬೇಕು. ಏನಕ್ಕೆ ಆ ಮರಕ್ಕೂ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಒಂದು ಕರೆನೂ ಕೂಡ ಮೊನ್ನೆ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಅಭಿಮಾನಿಗಳು ಎಲ್ಲರೂ ಸೇರಿ ಅವರ ಒಂದು ಕರೆಗೆ ನಾವು ಈ ಒಂದು ಮರಗಳಿಗೆ ನೀರು ಹಾಕುವ ಮೂಲಕ ರಕ್ಷಿಸಿ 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 ರಕ್ಷಿಸಿ.
ಸಾರ್ವಜನಿಕರಿಗೂ ನಮಸ್ಕಾರ. ಏನು ಕಳೆದ ಬಾರಿ ಇದೇ ಜಾಗದಲ್ಲಿ ನ್ಯಾಯಾಲಯದ ಮುಂಭಾಗ ಮರಗಳಲ್ಲಿ ಈ ಒಂದು ನೀರಿನ ಬುಟ್ಟಿಗಳನ್ನ ಕಟ್ಟಿ ಪ್ರಾಣಿ ರಕ್ಷಣೆ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದು, ಇದು ಒಳ್ಳೆಯ ಕೆಲಸ. ಏನು ಈ ವಿಕ್ರಮ್ ಅವರಿದ್ದಾರೆ, ಇವರೆಲ್ಲ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು. ಲಾಸ್ಟ್ ಟೈಮ್ ನಮ್ಮನ್ನೆಲ್ಲ ಕರೆಸಿ ಇಲ್ಲಿ ನೀರಿನ ಬುಟ್ಟಿಯನ್ನು ಕಟ್ಟುವಂಥ ಕೆಲಸವನ್ನು, ಅದರಲ್ಲೊಂದು ವಿಶೇಷ ಏನು ಅಂದರೆ ಮರಗಳಿಗೂ ಕೂಡ ಮೊಳೆಯನ್ನು ಒಡೆಯದೆ ತಂತಿಯನ್ನು ಕಟ್ಟಿ, ಯಾಕಂದರೆ ಮರನೂ ಕೂಡ ಹಾಳಾಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಮರಕ್ಕೆ ತಂತಿಯನ್ನು ಕಟ್ಟಿ ಬುಟ್ಟಿಯನ್ನು ನೇತಾಕುವಂಥ ಒಂದು ಕೆಲಸವನ್ನು ಮಾಡಿದ್ದೀವಿ. ದಯವಿಟ್ಟು ಸಾರ್ವಜನಿಕರಲ್ಲಿ ಮನವಿ, ತಾವು ಕೂಡ ತಮ್ಮ ಮನೆಯ ಮೇಲ್ಗಡೆ ಅಥವಾ ತಮ್ಮ ಮನೆಯ ಮುಂಭಾಗ ಬರುವಂಥ ಪ್ರಾಣಿಗಳಿಗೆ ನೀರನ್ನು ಉಳಿಸಿ ಅವಕ್ಕೂ ಕೂಡ ನೀರನ್ನು ಇಡುವಂಥ ಒಂದು ಕೆಲಸವನ್ನು ಮಾಡಿದ್ರೆ ಪ್ರಾಣಿ ಪಕ್ಷಿಗಳ ರಕ್ಷಣೆಯನ್ನು ನಾವು ಮಾಡ್ತೀವಿ. ಪ್ರಾಣಿ ಪಕ್ಷಿಗಳನ್ನು ರಕ್ಷಣೆಯನ್ನು ನಾವೇ ಮಾಡಲಿಲ್ಲ ಅಂದರೆ ಮತ್ತು ಅವುಗಳು ಉಳಿಯುವ ಕಷ್ಟ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಹಲವಾರು ಪ್ರಾಣಿ ಪಕ್ಷಿಗಳ ಅಳಿವು ಉಳಿವು ತುಂಬ ಕಡಿಮೆ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ನೀರು ಮತ್ತು ಅದಕ್ಕೆ ಆಹಾರವನ್ನು ನಮ್ಮ ಕೈಲಾದಷ್ಟು ಇಡುವಂಥ ಒಂದು ಕೆಲಸವನ್ನು ಮಾಡಿದ್ರೆ ನಾವು ಪ್ರಾಣಿ ಪಕ್ಷಿಗಳ ರಕ್ಷಣೆಯನ್ನು ಮಾಡ್ಬೋದು. ದಯಮಾಡಿ ತಾವು ಮಾಧ್ಯಮದವರು ಎಲ್ಲ ಕಡೆಯೂ ಪ್ರಚಾರ ಮಾಡಿ, ಈ ನಗರ ಪ್ರದೇಶಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮನೆಗಳು ಮತ್ತು ಒತ್ತೊತ್ತಾಗಿರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ತುಂಬ ತೊಂದರೆ ಆಗಿದೆ. ಅದರಿಂದ ಮನೆಯ ಮೇಲೆ ಮತ್ತು ಅವರ ಮನೆಯ ಮುಂಭಾಗ ಇರುವಂಥ ಮರ ಗಿಡಗಳಲ್ಲಿ ಒಂದು ನೀರನ್ನು ಇಡುವಂಥ ಒಂದು ಕೆಲಸವನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ನಾನು ಈ ಮೂಲಕ ತಿಳಿಸ್ತೀನಿ. ಉಮೇಶ್ ಎಸ್, ಕಾರ್ಯದರ್ಶಿ, ಮೈಸೂರು ವಕೀಲರ ಸಂಘ, ಮೈಸೂರು. ಧನ್ಯವಾದ.
DT Prakash ಅಂತ ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷ. ಈ ದಿನ ಪ್ರಾಣಿ ದಯಾ ಸಂಘದವರು ಮತ್ತು ಜಿಲ್ಲಾ ಬ್ರಾಹ್ಮಣ ಸಂಘದವರು ಹಾಗೂ ದರ್ಶನ್ ಅಭಿಮಾನಿಗಳ ಬಳಗದವರು ಒಂದು ಮೂಕ ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಆಹಾರ ಮತ್ತು ನೀರುಣಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಯಾಕೆ ಅಂತಂದರೆ ಇದು ಬಿರು ಬೇಸಿಗೆ, ಸಿಕ್ಕಾಪಟ್ಟೆ ಬಿಸಿಲು, ನೀವೆಲ್ಲ ನೋಡ್ತಾ ಇದ್ದೀರಾ. ಎಷ್ಟೇ ನೀರು ಕುಡಿದ್ರೂ ಮತ್ತೆ ಮತ್ತೆ ನಾವು ಕುಡಿಬೇಕು ಅನಿಸ್ತಾ ಇದೆ. ನಮಗೆ ಕೈ ಇದೆ, ಕಾಲಿದೆ, ಎಲ್ಲಿ ನೀರು ಸಿಗುತ್ತೆ ಗೊತ್ತಿರುತ್ತೆ, ಹೋಗಿ ಕುಡಿತೀವಿ. ಅದೇ ಪ್ರಾಣಿ ಪಕ್ಷಿಗಳಿಗಾದರೆ ಮೂಕ ಪ್ರಾಣಿಗಳಿಗೆ ಅವುಗಳು ಕೇಳೋಕ್ಕೆ ಬಾಯಿ ಇಲ್ಲ. ಹಾಗಾಗಿ ನಾವು ಅದಕ್ಕೆ ದಯೆ ತೋರಿಸಿ, ಆ ದಯೆ ನಮ್ಮಲ್ಲಿದ್ದರೆ ನಮಗೂ ಭಗವಂತ ಕಾಪಾಡ್ಬಿಡ್ತಾನೆ. ಬಸವಣ್ಣವ್ರು ಹೇಳಿದಾಗೆ ದಯೆ ಇರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಅದಕ್ಕೆ ದಯೆ ತೋರಿಸಿ ಮಾಡಬೇಕು. ಈ ಅಭಿಯಾನವನ್ನು ಹಮ್ಮಿಕೊಂಡಿರೋ ದರ್ಶನ ಅಭಿಮಾನ ಬಳಗ ಮತ್ತು ಪ್ರಾಣಿ ದಯಾ ಸಂಘ ಹಾಗೂ ಜಿಲ್ಲಾ ಬ್ರಾಹ್ಮಣ ಸಂಘಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಇದು ಮುಂದುವರಿಲಿ ಅಂತ ಹೇಳಿ ನಾನು ಆಶೆಪಡ್ತೀನಿ.
ಇವತ್ತು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು 2 ದಿನ ಮುಂಚೆ ಕರೆ ಮಾಡಿದ್ರು. ನಾವೆಲ್ಲ ಅಭಿಮಾನಿಗಳು, ಅಪ್ಪಟ ಅಭಿಮಾನಿಗಳು ಎಲ್ಲರೂ ಸೇರಿ ಈ ಒಂದು ಪುಣ್ಯದ ಕೆಲಸ ನಮಗೆ ಸಿಕ್ಕಿರೋದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಪ್ರಾಣಿಗಳು ಪಾಪ ಮೂಕ ಪ್ರಾಣಿಗಳು, ಅವ್ ಕೈಲಿ ಏನು ಮಾತಾಡೋಕ್ಕಾಗಲ್ಲ. ನಾವು ಮನುಷ್ಯರೇ ಕೂಡ ಈ ಒಂದು ವಾತಾವರಣ, ಬಿಸಿಲಿನ ವಾತಾವರಣ ನೋಡಿ ನಮಗೇನೆ ಒಂಥರ ಧಗೆ ಆಗೋದಾಗ್ಲಿ, ಮತ್ತು ಒಂಥರ ತುಂಬ ಬೆವರು ನಿಂತಿದ್ದ ಜಾಗದಲ್ಲೇ ಬೆವರು ಬರ್ತಾ ಇದೆ. ಅಂಥವ್ರು ನಾವು ಮನುಷ್ಯರು ಹೇಳ್ಕೋಬೋದು, ಪಾಪ ಮೂಕ ಪ್ರಾಣಿಗಳು ಏನು ಹೇಳ್ಕೊಳುತ್ತೆ. ಅದಕ್ಕೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನಮಗೆಲ್ಲರಿಗೂ ಒಂದು ಕರೆ ನೀಡಿದ್ದಾರೆ. ಆ ಒಂದು ಕರೆಯ ನಾವು ಅವ್ರ ಮಾತನ್ನು ಕೇಳಿ ನಾವೆಲ್ಲರೂ ಒಂದು ಅಭಿಯಾನವನ್ನು ಮಾಡಬೇಕು ಅಂದ್ಕೊಂಡು, ಅಂದರೆ ಈ ವರ್ಷನೇ ಅಂತಲ್ಲ, ಪ್ರತಿ ವರ್ಷ ಅವರ ಒಂದು ಕರೆಗೆ ನಾವು ಹೋದ ವರ್ಷನೂ ಕೂಡ ಇದೇ ಥರ ಕೋರ್ಟ್ ಮುಂದೆ ನಾವೆಲ್ಲರೂ ಸೇರಿ ನಮ್ಮ ವಿಕ್ರಮ್ ಅಯ್ಯಂಗಾರ್ ಅವರ ಒಂದು ಟೀಮು ಎಲ್ಲರೂ ನಾವೆಲ್ಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಡೆಯಿಂದ ಅಂತ ಹೇಳಿ ನಾವೆಲ್ಲ ಈ ಒಂದು ಅಭಿಯಾನವನ್ನು ಇಟ್ಕೊಂಡಿದ್ದು. ಈ ವರ್ಷನೂ ಕೂಡ ನಮಗೆ ಈ ಅಭಿಯಾನ ಮಾಡೋಕ್ಕೆ ಸಿಕ್ಕಿದೆ. ಅವರು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಏನು ಹೇಳ್ತಾರೆ, ನಾವು ಅದಕ್ಕೆ ನಾವೆಲ್ಲ ಅಭಿಮಾನಿಗಳು ಅರ್ಧ ರಾತ್ರಿಗೂ ಕೂಡ ನಾವು ಸಿದ್ಧ. ಅವರು ಇಂಥ ಒಂದು ಒಳ್ಳೊಳ್ಳೆ ಕೆಲಸಗಳು ಹೇಳ್ತಾ ಇರೋದ್ರಿಂದ ನಮಗೆ ಅವರ ಒಂದು ಇನ್ನೂ ಒಳ್ಳೆ ಬೆಳವಣಿಗೆ ಇರುತ್ತೆ. ಮತ್ತು ಇವತ್ತು ಅವರು ಪ್ರಾಣಿ ಪ್ರಿಯ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಒಂದು ಝೂ ಅಲ್ಲಾಗಲಿ ಅವರು ಒಂದು ಕರೆ ನೀಡಿದ ತಕ್ಷಣ ಒಂದು ಕರೋನಾ ಟೈಮಲ್ಲಿ ತುಂಬ ನಮ್ಮ ಅಭಿಮಾನಿಗಳು, ನಾನು ಕೂಡ ಒಂದು ಹುಲಿಯನ್ನು ದತ್ತಕ್ಕೆ ಪಡ್ಕೊಂಡೆ. ಆ ಒಂದು ಅವರ ಒಂದು ಕರೆಗೆ ಹೋಗ್ಬಿಟ್ಟು ನನಗೂ ತುಂಬ ಖುಷಿಯಾಗುತ್ತೆ. ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ, ಇನ್ನು ಭಗವಂತ ಅವರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾವೆಲ್ಲ ಅಭಿಮಾನಿಗಳ ಸಂಘದ ಪ್ರಯುಕ್ತ ಕೇಳ್ಕೊತೀನಿ. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ, ಪರಿಸರ ಜಾಗೃತಿ ವೇದಿಕೆ.